ಮುನವಳ್ಳಿ ಪಟ್ಟಣದಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ. ಹೌದು, ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಮುನವಳ್ಳಿ ಪಟ್ಟಣದ ಮುರುಘರಾಜೇಂದ್ರ ಯೋಗ ವಿದ್ಯಾ ಕೇಂದ್ರ ಹಾಗೂ ಅನ್ನದಾನೇಶ್ವರ ಸ್ವತಂತ್ರ ಪದವಿ ಪೂರ್ವ ಮಹಾವಿದ್ಯಾಲಯದ ಆವರಣದಲ್ಲಿ ಆಯೋಜಿಸಲಾಗಿದ್ದ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ. ಯೋಗದಿಂದ ಮಾನವನ ವ್ಯಕ್ತಿತ್ವ ವೃದ್ಧಿಗೊಳ್ಳುವುದಲ್ಲದೆ ದೈಹಿಕ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ. ಇವತ್ತು ಆಚರಣೆಗೋಸ್ಕರ ಯೋಗ ಮಾಡದೆ ದಿನನಿತ್ಯ ಸಮಾಜದ ನಿರ್ಮಾಣಕ್ಕಾಗಿ ನಾವೆಲ್ಲರೂ ಭಾಗಿಯಾಗೋಣ. ಇದು ವಿಶ್ವ ಯೋಗ ದಿನ ಆಚರಣೆಗೆ ಒಂದು ಅರ್ಥಗರ್ಭಿತವಾದಂತಹ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಅರುಣ್ ಗೌಡ್ ಪಾಟೀಲ್ ಹಾಗೂ ಉದ್ಘಾಟನೆಯನ್ನ ವಿರೂಪಾಕ್ಷ ಮಾಮ್ನಿ, ಬಿಜೆಪಿ ಮಂಡಲ ಅಧ್ಯಕ್ಷರು, ಸವದತ್ತಿ ತಾಲೂಕು ಬಿಜೆಪಿ ಮುಖಂಡರು. ಈ ಕಾರ್ಯಕ್ರಮದಲ್ಲಿ ಹಲವು ಗಣ್ಯರು ಹಾಗೂ ಕಾಲೇಜು ಶಿಕ್ಷಕರು, ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸಮೃದ್ಧ ಕರ್ನಾಟಕ ಸುದ್ದಿವಾಹಿನಿ.
ರಿವರ್ಸ್, ಅದನ್ನ ಉಲ್ಟಾ ಮಾಡ್ಬೇಕ್ರಿ. ಹೊಳ್ಳಿ ಯಾವ ಕಡೆ ಮಾಡಿರ್ತಿರಲ್ಲ ಅದರ ಅಪೋಸಿಟ್ ಸೈಡ್ ಕುತ್ತಿಗೆ ಭಾಗವನ್ನ ನಿಧಾನಕ್ಕೆ ತಿರುಗಿಸ್ಬೇಕು. Yes, shoulder rotation, shoulder rotation slowly ನಿಧಾನಕ್ಕೆ ಮಾಡ್ರಿ. ಮೈಕ್. ಎಸ್, ರಿವರ್ಸ್, ಅದನ್ನ ಉಲ್ಟಾ. ಅದನ್ನ ಉಲ್ಟಾ ರಿವರ್ಸ್.